ಮರಡಿ ಸುಬ್ಬಯ್ಯ ಟ್ರಸ್ಟ್ ಅಂತ ಏನಿದೆ, ಅದರ ವತಿಯಿಂದ ನಾವು ಮರಡಿ ಸುಬ್ಬಯ್ಯ ವಿದ್ಯಾ ಕೇಂದ್ರ ಅನ್ನೋ ಸಂಸ್ಥೆ ನಡೆಸ್ತಾ ಇದ್ದೀವಿ, ವಿದ್ಯಾಸಂಸ್ಥೆ. ಇವತ್ತು ನಾವು ಅದರ 40ನೇ ವಾರ್ಷಿಕೋತ್ಸವ, ಅದನ್ನು ನಾವು ಎವ್ರಿ ಇಯರ್ ಫೌಂಡರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇದರಲ್ಲಿ ನಮ್ಮ ಪುಟಾಣಿ ಮಕ್ಕಳದು ಸಾಂಸ್ಕೃತಿಕ ಆ್ಯಕ್ಟಿವಿಟೀಸ್ ಇರುತ್ತೆ. ಮತ್ತು ಈ ಸಂಸ್ಥೆ ನಿಮಗೆಲ್ಲ ಗೊತ್ತಿರೋ ಹಾಗೆ 40 ವರ್ಷದಿಂದ ನಡೀತಾ ಇದೆ. ಮೊದಲು ಶಿಶುವಿಹಾರದಿಂದ ಸ್ಟಾರ್ಟ್ ಆಗಿದ್ದ ಸಂಸ್ಥೆ ಇವತ್ತು UKGವರೆಗೂ ನಾವು ಕ್ಲಾಸಸ್ ಮಾಡ್ತೀವಿ. ಸೊ ನಮ್ಗೆ ಒಳ್ಳೊಳ್ಳೆ ನುರಿತ ಶಿಕ್ಷಕರಿದ್ದಾರೆ ಮತ್ತು ನಮ್ಮ ಆಡಳಿತ ವರ್ಗ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದೆ ಈ ಒಂದು ವಿದ್ಯಾಸಂಸ್ಥೆಗೆ. ಮತ್ತು ಈ ಸುತ್ತಮುತ್ತಲ ಪ್ರದೇಶದಲ್ಲಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರಿದೆ. ಈಗ ಬೇರೆ ಸ್ಕೂಲ್ಗಳಲ್ಲಿ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದಾಗ, ನಮ್ಮ ಸ್ಕೂಲಿಂದ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದಾಗ ನಮ್ಗೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಬೇರೆ ಸ್ಕೂಲ್ಗಳಿಂದ. ಇದು ಇಲ್ಲಿಂದ ಬರೋ ಮಕ್ಕಳು ತುಂಬ ಕಲ್ಚರ್ಡ್ ಆಗಿರ್ತಾರೆ, ಸಂಸ್ಕಾರ ಚೆನ್ನಾಗಿ ಹೇಳ್ಕೊಡ್ತಾರೆ, ಮತ್ತು ಇವನು ಪಾಠ ಆಟ ಎಲ್ಲದರಲ್ಲೂ ಕೂಡ ಮುಂದಿದ್ದಾರೆ ಅಂತ. ಸೊ ಇದೆಲ್ಲ ಕೇಳಿದ್ರೆ ನಮಗೆ ಸಂತೋಷ ಆಗುತ್ತೆ. ಅದೇ ರೀತಿ ನಾವು ವರ್ಷ ವರ್ಷ ಈ ಒಂದು ಫೌಂಡರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಎಲ್ಲೋ ಆ ಶಿಸ್ತು
ಆ ಶಿಸ್ತು ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಸಿ, ನಮ್ಮಲ್ಲಿ ಮೊದಲು ಹೇಳ್ಕೊಡೋದೇ ಅದನ್ನು. ನಾವು ಹೇಗೆ ಇದು ವಿದ್ಯೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಶಿಸ್ತು ಮತ್ತು ಸಂಸ್ಕಾರಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೀವಿ. ಯಾಕಂದರೆ ನಾವು ಮಕ್ಕಳನ್ನ ಒಳ್ಳೆ ಪ್ರಜೆಗಳಾಗಿ ರೂಪಿಸಬೇಕು. ಬೇರೆ ಬುದ್ಧಿವಂತರು ಮಾಡಿದ್ರೆ ಸಾಲಲ್ಲ, ಅವ್ರು ಒಳ್ಳೆ ಸಂಸ್ಕಾರ ಹೇಳ್ಕೊಡ್ಬೇಕು, ಸಮಾಜದಲ್ಲಿ ಒಳ್ಳೆ ಗಣ್ಯ ವ್ಯಕ್ತಿಗಳಾಗಬೇಕು. ಅದು ನಮ್ಮ ಉದ್ದೇಶ. 10thವರೆಗೂ ಸ್ಕೂಲ್ ಮಾಡಬೇಕು ಅನ್ನೋ ಒಂದು ಇದಿದೆ, ಬಟ್ ನಮಗೆ ಸಮಯ, ಸ್ಥಳಾವಕಾಶ ಅದೆಲ್ಲ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡೋ ಒಂದು ಪ್ರಯತ್ನ ಮಾಡ್ತೀವಿ. ಸಿ, ಮಕ್ಕಳು ಹಬ್ಬ ಯಾವ ಥರ ಅಂದರೆ ಸಾಂಸ್ಕೃತಿಕ ಚಟುವಟಿಕೆ ದಿನ ಹಬ್ಬನೇ ಅವ್ರಿಗೆ. ನಮ್ಮ ಶಾಲೆಯಲ್ಲಿ ದಿನ ಹಬ್ಬನೇ ಅವ್ರಿಗೆ. ಬಟ್ ಇದೊಂದು ಅವರೊಂದು ಸಾಂಸ್ಕೃತಿಕ ಒಂದು ಏನು ಚಟುವಟಿಕೆ ಇದೆ, ಇವತ್ತೊಂದು ದಿವಸ ನಡೀತಾ ಇದೆ, ಅದಕ್ಕೆ ಪೇರೆಂಟ್ಸ್ ಕೂಡ ಜಾಯ್ನ್ ಆಗ್ತಾರೆ. ಸೊ ಇದೊಂಥರ ಸ್ಪೆಷಲ್ ಡೇ ಫಾರ್ ಅಸ್.
ಶಾಲೆ ಅಂದರೆ ಶಾಲೆ ಒಂದೇ ಮುಖ್ಯ ಬರೋಲ್ಲ, ಸಾಂಸ್ಕೃತಿಕ ಚಟುವಟಿಕೆಗಳು ಭಾಗವಹಿಸಬೇಕು.
ಹೌದು, ಸಾಂಸ್ಕೃತಿಕ ಚಟುವಟಿಕೆ. ಮತ್ತು ನಮ್ಮ ಈಗ ನೋಡಿ ಎಷ್ಟೊಂದು ಕಿಡ್ಸ್ ಸ್ಕೂಲ್ಗಳಲ್ಲಿ ಸ್ಪೋರ್ಟ್ಸ್ಗೆ ಅಷ್ಟೊಂದು ಇದು ಕೊಡೋದಿಲ್ಲ, ಪ್ರಿಫರೆನ್ಸ್ ಕೊಡಲ್ಲ.
ಕೊಡಲ್ಲ.
ಬಟ್ ನಾವು ಸ್ಪೋರ್ಟ್ಸ್ ಕೂಡ ಮಾಡ್ತೀವಿ. ಮಕ್ಕಳನ್ನ ಮೈದಾನಕ್ಕೆ ಕರ್ಕೊಂಡೋಗಿ ರನ್ನಿಂಗ್ ರೇಸ್ ಇರ್ಬೋದು, ಆ ಥರ ಒಂದು ಚಟುವಟಿಕೆಗಳು ಮಾಡ್ತೀವಿ, ಪ್ರೈಸಸ್ ಕೊಡ್ತೀವಿ. ಸೊ ಅದೆಲ್ಲ ಇದೆ. ಕ್ರೀಡಾ ಚಟುವಟಿಕೆಗೂ ಪ್ರಾಮುಖ್ಯತೆ ಕೊಡ್ತೀವಿ, ಸಾಂಸ್ಕೃತಿಕಕ್ಕೂ ಪ್ರಾಮುಖ್ಯತೆ ಕೊಡ್ತೀವಿ, ಮತ್ತು ವಿದ್ಯೆಗೂ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೀವಿ. ಸೊ ನಮಗೆ ಯಾಕಂದರೆ ಟೈಮ್ ಇದೆ, ಒಂದು ವರ್ಷ ಟೈಮ್ ಇದೆ. ಒಂದು ವರ್ಷದಲ್ಲಿ ನಾವು ಏನೇನು ಸಾಧನೆ ಮಾಡ್ಬೋದು. ಸೊ ನಮ್ಮ ಶಿಕ್ಷಕರು ಹಾಗೇ ಇದ್ದಾರೆ, ತುಂಬ ಆ್ಯಕ್ಟಿವ್ ಇದ್ದಾರೆ. ಅವರು ಇದನ್ನು ಸಂಸ್ಥೆ ಅಂತ ಅಂದ್ಕೊಂಡಿಲ್ಲ, ಇದೊಂದು ನಮ್ಮ ಮನೆ ಅಂತ ಅಂದ್ಕೊಂಡಿದ್ದಾರೆ. ನನ್ನ ಹೆಸರು ಪ್ರಮೋದ್ ಕುಮಾರ್ ಅಂತ.
ಏನಾಗಿದೆ ಸರ್ ಫಸ್ಟ್?
ನಾನು ಇಲ್ಲಿ ಧರ್ಮದರ್ಶಿ ಆಗಿದ್ದೀನಿ. ಸೊ ಈ ಸ್ಕೂಲಿಗೆ ನಾನು ಇನ್ಚಾರ್ಜ್ ಆಗಿದ್ದೀನಿ. ಪೋಷಕರಿಗೆ ನಾನು ಏನು ಮೆಸೇಜ್ ಕೊಡ್ತೀನಿ ಅಂದರೆ, ನಾವೇನು ಪಾಠ ಇಲ್ಲಿ ಹೇಳ್ಕೊಡ್ತೀವಿ, ಏನು ನಾವು ಇಲ್ಲಿ ಕಲಿಸ್ಕೊಡ್ತೀವಿ, ಇದು ಇಲ್ಲಿಗೆ ನಿಲ್ಲಬಾರ್ದು. ಮಕ್ಕಳಿಗೆ ಮನೇಲಿ ಕೂಡ ಈ ಒಂದು ಬೇರೆ ಒಂದು
ಪ್ರವೃತ್ತಿ ಇರಬೇಕು.
ಇದು ಬೇರೆ ಓದೋದೊಂದೇ ವಿಷಯ ಅಲ್ಲ, ಇವನ್ ನಾವೇನು ಸಂಸ್ಕಾರ ಅದೆಲ್ಲ ನಾವು ಇಲ್ಲಿ ಹೇಳ್ಕೊಡ್ಬೇಕು ಅವಾಗಿಂದ ಹೇಳ್ತಿದ್ದೀನಿ ನಿಮಗೆ. ಅದನ್ನು ಮನೇಲಿ ಕೂಡ ಅವ್ರು ಕಂಟಿನ್ಯೂ ಮಾಡಬೇಕು. ಮಕ್ಕಳ ಮುಂದೆ ಜಗಳ ಆಡೋದು, ಮಕ್ಕಳ ಮುಂದೆ ಮಾತಾಡುವಾಗ ಒಳ್ಳೊಳ್ಳೆ ಪದ ಬಳಸೋದು, ಅವೆಲ್ಲ ಭಾರಿ ಮುಖ್ಯ. ನಾನು ಪೇರೆಂಟ್ಸ್ಗೆ ಅದು ಹೇಳ್ತೀನಿ. ಮುಖ್ಯವಾಗಿ ಹೇಳೋದು, ನೀವು ಹೆಂಗಿರ್ತೀರೋ ನಿಮ್ಮ ಮಕ್ಕಳು ಹಾಗೆ ಆಗ್ತಾರೆ.
Thank you sir. ನಿನ್ನ ಹೆಸರೇನು ಫಸ್ಟು?
ರವಿ ಬಾಲಾಜಿ.
ಹಾಂ, ಯಾವ ಕ್ಲಾಸ್ ಮಾಡ್ತಾ ಓದ್ತಾ ಇದೆಯಾ?
ಮಳೆ ಸುಬ್ಬಯ್ಯ.
ಮರಡಿ ಸುಬ್ಬಯ್ಯ. ಯಾವ ಕ್ಲಾಸ್ ಮಾಡ್ತಾ ಇದೀಯ?
ಹಟ್ಕಟ್ಟಿ.
ಹಾಂ, ಓಕೆ.
ಹಟ್ಕಟ್ಟಿ.
ನಿಮ್ಮ ಟೀಚರ್ ಹೆಸರೇನು?
ವಾಟಿ ಮಿಸ್ಸು.
ಹೆಂಗೆ ಓದ್ತಾ ಇದೆಯಾ? ಚೆನ್ನಾಗಿ ಓದ್ತಾ ಇದೆಯಾ?
ಹ್ಞೂ.
ನಿಮ್ಮ ಸರ್ಕಲ್, ಫ್ರೆಂಡ್ ಸರ್ಕಲ್ ಇದ್ದಾರಾ?
ಹ್ಞೂ.
ಏನು ಮಾಡ್ತಾರೆ ಅವರು?
ಹಾಲು.
ನನ್ನ ಹೆಸರು ಗೋಪಿ ಅಂದ್ಬಿಟ್ಟು, ಲವಿತ್ ಬಾಲಾಜಿ ಅವ್ರ ತಂದೆ. ಸ್ಕೂಲ್ ಎಲ್ಲ ಥರ ಪಾಠ ಆಗಲಿ ಇಲ್ಲ ಆಟ ಆಗಲಿ ಎಲ್ಲ ಕ್ಲೀನಾಗಿ ಹೇಳ್ಕೊಂಡು ಕೊಡ್ತಾರೆ. ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ and probably one of the best school ಅಂತ ಹೇಳ್ಬೋದು ಫಾರ್ ಪ್ರೀ ನರ್ಸರಿ. ಅವ್ರು LKG and UKG ಮಕ್ಕಳಿಗೆ ತುಂಬ ಚೆನ್ನಾಗಿ ಎಲ್ಲ ಥರನೂ ಹೆಂಗಿರಬೇಕು, ಯಾವ ಥರ ಇರಬೇಕು, ಮಕ್ಕಳು ದೊಡ್ಡವ್ರು ಬಂದು ಹೆಂಗಿರಬೇಕು, ಪಾಠ ಎಲ್ಲ ಹೆಂಗೆ ಮಾಡಬೇಕು, ತುಂಬ ಚೆನ್ನಾಗಿ ಮಾಡ್ತಾನೆ. ಆ್ಯಂಡ್ ಅದರಿಂದ ನಮ್ಮ ಮಗನೂ ಚೆನ್ನಾಗಿ ಓದ್ತಾನೆ. Thank you.